ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ವಿಶದೀಕರಿಸಿದ್ದಾರೆ ನಿಮಗೆ. ಈಗಾಗಲೇ ನಾನು ಅಧ್ಯಕ್ಷನಾದ ಮೇಲೆ ಅನೇಕ ಚುನಾವಣೆಗಳು ನಡೆದಿದೆ. ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜಯಭೇರಿ ಬಾರಿಸಿದೆ. ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ. ಕೋಮಲ್ ಚುನಾವಣೆಯಲ್ಲಿ ನಾನೇ ಗೆದ್ದೆ. ತದನಂತರ ನಮ್ಮ MLA ಅವರು ಗೆದ್ದರು, ಮತ್ತು ಮುನ್ಸಿಪಾಲ್ಟಿ ಗೆದ್ವಿ ಎಲ್ಲ, ಮತ್ತು DCC bank ಗೆದ್ವಿ. ಎಲ್ಲ ಗೆಲುವಿನ ಒಂದು ಪತಾಕೆನೇ ಹಾರಿಸ್ಕೊಂಡು ಬರ್ತಾಯಿದ್ವಿ. ಈಗ ಹತ್ತಿರದಲ್ಲೇ ಮುಂದಿನ ಈ ತಿಂಗಳು 25ನೇ ತಾರೀಕು ಕೋಮಲ್ ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ ಶ್ರೀ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ, ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ. ಪೂರ್ವಕ್ಕೆ 92 ಸೊಸೈಟಿಗಳು ಬರ್ತವೆ, ಪಶ್ಚಿಮಕ್ಕೆ 72, 73 ಸೊಸೈಟಿಗಳು ಬರ್ತವೆ. ಈ ರೀತಿ ವಿಭಾಗ ಮಾಡಿದ್ದಾರೆ. ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು, ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು, ಯಾಕೆಂದರೆ ನಾನು ಹಾಲಿ ನಿರ್ದೇಶಕನಾಗಿದ್ದೆ, ಹಾಲಿ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ನಮ್ಮನ್ನು ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನಮ್ಮ ಮುಖಂಡರಿಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆಯೇ ನಾನು ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷನೂ ಆಗಿದ್ದೆ, ಮತ್ತು 3 ಬಾರಿ ನಿರ್ದೇಶಕನೂ ಆಗಿ, ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ 60-70 ಸೊಸೈಟಿ ಇತ್ತು. ಆ ರೀತಿ ಸೊಸೈಟಿಗಳನ್ನು ಸುಮಾರು ನೂರಾರು ಸೊಸೈಟಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಹಾಕ್ಕೊಂಡು ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನು ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ಮತ್ತು ಅವರೆಲ್ಲರಿಗೂ ಕೂಡ ನನ್ನನ್ನು ಜಯಶೀಲನಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಪ್ರಾರ್ಥಿಸ್ತಾ ಇದ್ದೀನಿ.
ಸರ್, ಎಲೆಕ್ಷನ್ ಯಾವ ರೀತಿ ನಡೀಬೋದು?
ನಿಮ್ಮ ಪ್ರಕಾರ ಪೈಪೋಟಿ ಇದೆಯಾ?
ಎಲೆಕ್ಷನ್ನು, ಚುನಾವಣೆ ಯಾವುದೇ ಆಗಲಿ, ಅದಕ್ಕೆ ನಮ್ಮ ಸಿದ್ಧತೆ, ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಜೋರಾಗೇ ಇರ್ತದೆ. ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದರೆ, ನಮ್ಮ ಪಕ್ಷದ ಡೆಲಿಗೇಟ್ಗಳೇ ಭಾಳಷ್ಟು ಜನ ಇದ್ದಾರೆ. ಪಶ್ಚಿಮದಲ್ಲೂ ಅಷ್ಟೇ, ಪೂರ್ವದಲ್ಲೂ ಅಷ್ಟೇ. ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಪಕ್ಷದವರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಲೇಡೀಸ್ ಸೆಟ್ ಕೂಡ ನಮ್ಮ ಶಾಸಕರು ನಿರ್ಧಾರ ಏನು ತಗೋತಾರೋ ಅದರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಯಾಕೆಂದರೆ 25 ಲೇಡೀಸ್ ಸೊಸೈಟಿನಲ್ಲಿ ಸುಮಾರು 22 ಸೊಸೈಟಿಗಳು ಕೂಡ ನಮ್ಮ ಪಕ್ಷದ್ದೇ ಆಗಿದೆ. ಅದು ಕೂಡ ಅವರ ಒಂದು ಅಮೃತ ಹಸ್ತದಿಂದ ಪ್ರಾರಂಭ ಆಗಿರ್ತಕ್ಕಂಥವು. ಆ 23 ಸೊಸೈಟಿಗಳನ್ನು, 20 ಸೊಸೈಟಿಗಳನ್ನು ನನ್ನ ಒಂದು ಕಾಲದಲ್ಲೇ ಅವು ಕೂಡ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ಬೋದು.
ಸರ್, ಅದೇ ರೀತಿ ಪೂರ್ವದಲ್ಲಿ ನೀವು ಹೇಳೋ ಪ್ರಕಾರ ನಿಮ್ಮ ಸ್ನೇಹಿತರಾದಂಥವರು ಕೂಡ ಒಬ್ಬ ಅಲ್ಲಿ ನಿಲ್ಬೇಕು ಅಂತ ಒಂದು ಇದು ಬರುತ್ತೆ. ಆ ಥರ ಆದಾಗ ನಿಮಗೇನಾದರೂ ಇದರಿಂದ ಏನಾದರೂ ತೊಂದರೆ, ಯಾಕಂದ್ರೆ ಅವ್ರನ್ನ ಮನವೊಲಿಸೋಕ್ಕಾಗಿಲ್ವ?
ಯಾರು ಸರ್? ಈಗ ಇದು ನಮ್ಮ ಶಾಸಕರು ಈಗಾಗಲೇ ಹೇಳಿದರು, ಇದು ಪ್ರಜಾಪ್ರಭುತ್ವ. ನನ್ನ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದ ಹಿಂದೆಯೇ ನಮ್ಮ ಶಾಸಕರದ ಒಂದು ಅಂಗಡಿ ಪ್ರಾರಂಭೋತ್ಸವ ಸಂದರ್ಭದಲ್ಲೇ ಕುಮಾರಸ್ವಾಮಿ ಅವರು ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದು ಬಿಟ್ಟು ಬೇರೆ ಏನು.